ಒಂದು ಕಡೆ ಉಗ್ರರ ಗುಂಡೇಟಿಗೆ ಪತಿ ಬಲಿಯಾಗಿದ್ದಾರೆ. ಪತಿ ಸಾವಿಗೆ ಪತ್ನಿ ನ್ಯಾಯ ಕೇಳ್ತಿದ್ದಾರೆ. ಉಗ್ರರ ಸಂಹಾರಕ್ಕಾಗಿ ಆಗ್ರಹಿಸುತ್ತಿದ್ದಾರೆ. ಆದ್ರೆ ಕೆಲ ವಿಕೃತ ಮನಸ್ಥಿತಿಯರು ಆಕೆ ಕಣ್ಣೀರನ್ನು ಕೂಡ ಅಡಕಿಸುತ್ತಿದ್ದಾರೆ.
ಮಂಜುನಾಥ್ ಸಾವಿಗೆ ಇಡೀ ಕರುನಾಡು ಕಂಬನಿ ಮಿಡಿದಿದೆ. ಇಡೀ ಶಿವಮೊಗ್ಗ ಕಣ್ಣೀರಾಕಿದೆ. ಅಮರ್ ರಹೇ ಅಂತ ಅಂತಿಮ ನಮನ ಸಲ್ಲಿಸಿದೆ. ಆದ್ರೆ ಕೆಲ ಕಿಡಿಗೇಡಿಗಳು ಮಂಜುನಾಥ್ ಪತ್ನಿಗೆ ಮಾನಸಿಕವಾಗಿ ಟಾರ್ಚರ್ ಕೊಡ್ತಿದ್ದಾರೆ. ಮಂಜುನಾಥ್ ಪತ್ನಿಗೆ ಬ್ಯಾಡ್ ಕಮೆಂಟ್. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಯನ್ನ ಧೈರ್ಯವಾಗಿ ಎದುರಿಸಿದ್ದೆ ಶಿವಮೊಗ್ಗದ ಮಂಜುನಾಥ್ ಪತ್ನಿ ಪಲ್ಲವಿ. ಭಯೋತ್ಪಾದಕರು ತಮ್ಮ ಗಂಡನನ್ನ ಹತ್ಯೆ ಮಾಡಿದ್ರು ಪಲ್ಲವಿ ಹೆದರಲಿಲ್ಲ. ಹೇ ಕುತ್ತೆ, ನನ್ನನ್ನು ನನ್ನ ಮಗನನ್ನು ಕೊಂದು ಹೋಗುವಂತ ಉಗ್ರರಿಗೆ ಆವಾಜ್ ಹಾಕಿದ್ರು. ಸ್ಥಿತಿಯವರು ಬ್ಯಾಡ್ ಕಮೆಂಟ್ಗಳ ಮೂಲಕ ಟಾರ್ಚರ್ ಕೊಡ್ತಿದ್ದಾರೆ. ಮಂಜುನಾಥ್ ಪತ್ನಿ ಪಲ್ಲವಿ ಮಾಧ್ಯಮಗಳ ಮೂಲಕ ಭಯೋತ್ಪಾದಕರ ಹೀನ ಕೃತ್ಯವನ್ನ ಇಡೀ ಜಗತ್ತಿಗೆ ತಿಳಿಸುತ್ತಿದ್ದಾರೆ. ಉಗ್ರರ ಹೀನ ಮನಸ್ಥಿತಿಯನ್ನ ಜನರ ಮುಂದಿಡ್ತಿದ್ದಾರೆ. ತನ್ನ ಗಂಡನ ಸಾವಿಗೆ ನ್ಯಾಯ ಕೇಳ್ತಿದ್ದಾರೆ. ಇದಕ್ಕೆ ಕೆಲ ವಿಕೃತ ಮನಸ್ಥಿತಿಯವರು ಪಲ್ಲವಿ ಸಂದರ್ಶನದ ವಿಡಿಯೋಗಳಿಗೆ ಬ್ಯಾಡ್ ಕಮೆಂಟ್ಗಳನ್ನ ಹಾಕ್ತಿದ್ದಾರೆ. ಕೊಳ್ಳಲ್ಲ.
ಅವ್ರ ಬಗ್ಗೆ ನನಗಿಲ್ಲ, ನನಗೆ ನನ್ನ ಫ್ಯಾಮಿಲಿಯವ್ರ ಸಪೋರ್ಟ್ ಇದೆ. ನಾನು ಏನು ನನ್ನ ಅಂತ ನನ್ನ ಫ್ಯಾಮಿಲಿಯವ್ರಿಗೆ ಗೊತ್ತಿದೆ. ಅದಕ್ಕೆ ಆ ಮೊಮೆಂಟಿಗೆ ದುಃಖ ಆಯ್ತು. ಬಟ್ ಆಮೇಲೆ ನನ್ನ ಫ್ಯಾಮಿಲಿಯವ್ರು ಎಲ್ಲರೂ ನನಗೆ ತುಂಬಾ ಸಪೋರ್ಟ್ ಮಾಡಿದ್ರು. ಈ ತರ ಕಮೆಂಟ್ಸ್ ಇನ್ ಬರ್ತಾ ಇರುತ್ತೆ.
ಈಗಲೂ ನನಗೆ ಬದುಕೋಕೆ ಇಷ್ಟ ಇಲ್ಲ.
ನನಗೆ ಹಿಂಗೆ ಜೀವಂತವಾಗಿ ಇರ್ಬೇಕು ಆ ಥರ ನನಗೇನು ಈಗಲೂ ನನಗೇನು ಇಷ್ಟ ಇಲ್ಲ. ಅಂದ್ರೆ ಮಗನಿಗೋಸ್ಕರ.
ಕೆಟ್ಟ ಮನಸ್ಥಿತಿಯ ಜನರು ಗಂಡನ ಸಾವಿಗೆ ನ್ಯಾಯ ಕೇಳುತ್ತಿರೋ ಪಲ್ಲವಿಗೆ ಮಾನಸಿಕ ಹಿಂಸೆ ನೀಡುತ್ತಿದ್ದಾರೆ. ಕೆಟ್ಟ ಕಮೆಂಟ್ಗಳನ್ನ ಹಾಕಿ ಟಾರ್ಚರ್ ಕೊಡ್ತಿದ್ದಾರೆ. ಇಂತಹ ವಿಕೃತ ಮನಸ್ಥಿತಿಯವರಿಗೆ ಅದ್ಯಾವಾಗ ಬುದ್ಧಿ ಬರುತ್ತೋ ಏನೋ. ಭೀಮಾ ನಾಯಕ್, Republic Kannada, ಶಿವಮೊಗ್ಗ.
ಒಂದು ಕಡೆ ಉಗ್ರರ ಗುಂಡೇಟಿಗೆ ಪತಿ ಬಲಿಯಾಗಿದ್ದಾರೆ. ಪತಿ ಸಾವಿಗೆ ಪತ್ನಿ ನ್ಯಾಯ ಕೇಳ್ತಿದ್ದಾರೆ. ಉಗ್ರರ ಸಂಹಾರಕ್ಕಾಗಿ ಆಗ್ರಹಿಸುತ್ತಿದ್ದಾರೆ. ಆದ್ರೆ ಕೆಲ ವಿಕೃತ ಮನಸ್ಥಿತಿಯರು ಆಕೆ ಕಣ್ಣೀರನ್ನು ಕೂಡ ಅಡಕಿಸುತ್ತಿದ್ದಾರೆ.
ಮಂಜುನಾಥ್ ಸಾವಿಗೆ ಇಡೀ ಕರುನಾಡು ಕಂಬನಿ ಮಿಡಿದಿದೆ. ಇಡೀ ಶಿವಮೊಗ್ಗ ಕಣ್ಣೀರಾಕಿದೆ. ಅಮರ್ ರಹೇ ಅಂತ ಅಂತಿಮ ನಮನ ಸಲ್ಲಿಸಿದೆ. ಆದ್ರೆ ಕೆಲ ಕಿಡಿಗೇಡಿಗಳು ಮಂಜುನಾಥ್ ಪತ್ನಿಗೆ ಮಾನಸಿಕವಾಗಿ ಟಾರ್ಚರ್ ಕೊಡ್ತಿದ್ದಾರೆ. ಮಂಜುನಾಥ್ ಪತ್ನಿಗೆ ಬ್ಯಾಡ್ ಕಮೆಂಟ್. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಯನ್ನ ಧೈರ್ಯವಾಗಿ ಎದುರಿಸಿದ್ದೆ ಶಿವಮೊಗ್ಗದ ಮಂಜುನಾಥ್ ಪತ್ನಿ ಪಲ್ಲವಿ. ಭಯೋತ್ಪಾದಕರು ತಮ್ಮ ಗಂಡನನ್ನ ಹತ್ಯೆ ಮಾಡಿದ್ರು ಪಲ್ಲವಿ ಹೆದರಲಿಲ್ಲ. ಹೇ ಕುತ್ತೆ, ನನ್ನನ್ನು ನನ್ನ ಮಗನನ್ನು ಕೊಂದು ಹೋಗುವಂತ ಉಗ್ರರಿಗೆ ಆವಾಜ್ ಹಾಕಿದ್ರು. ಸ್ಥಿತಿಯವರು ಬ್ಯಾಡ್ ಕಮೆಂಟ್ಗಳ ಮೂಲಕ ಟಾರ್ಚರ್ ಕೊಡ್ತಿದ್ದಾರೆ.
ಮಂಜುನಾಥ್ ಪತ್ನಿ ಪಲ್ಲವಿ ಮಾಧ್ಯಮಗಳ ಮೂಲಕ ಭಯೋತ್ಪಾದಕರ ಹೀನ ಕೃತ್ಯವನ್ನ ಇಡೀ ಜಗತ್ತಿಗೆ ತಿಳಿಸುತ್ತಿದ್ದಾರೆ. ಉಗ್ರರ ಹೀನ ಮನಸ್ಥಿತಿಯನ್ನ ಜನರ ಮುಂದಿಡ್ತಿದ್ದಾರೆ. ತನ್ನ ಗಂಡನ ಸಾವಿಗೆ ನ್ಯಾಯ ಕೇಳ್ತಿದ್ದಾರೆ. ಇದಕ್ಕೆ ಕೆಲ ವಿಕೃತ ಮನಸ್ಥಿತಿಯವರು ಪಲ್ಲವಿ ಸಂದರ್ಶನದ ವಿಡಿಯೋಗಳಿಗೆ ಬ್ಯಾಡ್ ಕಮೆಂಟ್ಗಳನ್ನ ಹಾಕ್ತಿದ್ದಾರೆ. ಕೊಳ್ಳಲ್ಲ.
ಅವ್ರ ಬಗ್ಗೆ ನನಗಿಲ್ಲ, ನನಗೆ ನನ್ನ ಫ್ಯಾಮಿಲಿಯವ್ರ ಸಪೋರ್ಟ್ ಇದೆ. ನಾನು ಏನು ನನ್ನ ಅಂತ ನನ್ನ ಫ್ಯಾಮಿಲಿಯವ್ರಿಗೆ ಗೊತ್ತಿದೆ. ಅದಕ್ಕೆ ಆ ಮೊಮೆಂಟಿಗೆ ದುಃಖ ಆಯ್ತು. ಬಟ್ ಆಮೇಲೆ ನನ್ನ ಫ್ಯಾಮಿಲಿಯವ್ರು ಎಲ್ಲರೂ ನನಗೆ ತುಂಬಾ ಸಪೋರ್ಟ್ ಮಾಡಿದ್ರು. ಈ ತರ ಕಮೆಂಟ್ಸ್ ಇನ್ ಬರ್ತಾ ಇರುತ್ತೆ.
ಈಗಲೂ ನನಗೆ ಬದುಕೋಕೆ ಇಷ್ಟ ಇಲ್ಲ.
ನನಗೆ ಹಿಂಗೆ ಜೀವಂತವಾಗಿ ಇರ್ಬೇಕು ಆ ಥರ ನನಗೇನು ಈಗಲೂ ನನಗೇನು ಇಷ್ಟ ಇಲ್ಲ. ಅಂದ್ರೆ ಮಗನಿಗೋಸ್ಕರ.
ಕೆಟ್ಟ ಮನಸ್ಥಿತಿಯ ಜನರು ಗಂಡನ ಸಾವಿಗೆ ನ್ಯಾಯ ಕೇಳುತ್ತಿರೋ ಪಲ್ಲವಿಗೆ ಮಾನಸಿಕ ಹಿಂಸೆ ನೀಡುತ್ತಿದ್ದಾರೆ. ಕೆಟ್ಟ ಕಮೆಂಟ್ಗಳನ್ನ ಹಾಕಿ ಟಾರ್ಚರ್ ಕೊಡ್ತಿದ್ದಾರೆ. ಇಂತಹ ವಿಕೃತ ಮನಸ್ಥಿತಿಯವರಿಗೆ ಅದ್ಯಾವಾಗ ಬುದ್ಧಿ ಬರುತ್ತೋ ಏನೋ. ಭೀಮಾ ನಾಯ್ಕ್, Republic Kannada, ಶಿವಮೊಗ್ಗ.
ಒಂದು ಕಡೆ ಉಗ್ರರ ಗುಂಡೇಟಿಗೆ ಪತಿ ಬಲಿಯಾಗಿದ್ದಾರೆ. ಪತಿ ಸಾವಿಗೆ ಪತ್ನಿ ನ್ಯಾಯ ಕೇಳುತ್ತಿದ್ದಾರೆ. ಉಗ್ರರ ಸಂಹಾರಕ್ಕಾಗಿ ಆಗ್ರಹಿಸುತ್ತಿದ್ದಾರೆ. ಆದ್ರೆ ಕೆಲ ವಿಕೃತ ಮನಸ್ಥಿತಿಯರು ಆಕೆ ಕಣ್ಣೀರನ್ನು ಕೂಡ ಅಣಕಿಸುತ್ತಿದ್ದಾರೆ.
ಮಂಜುನಾಥ್ ಸಾವಿಗೆ ಇಡೀ ಕರುನಾಡು ಕಂಬನಿ ಮಿಡಿದಿದೆ. ಇಡೀ ಶಿವಮೊಗ್ಗ ಕಣ್ಣೀರಾಕಿದೆ. ಅಮರ್ ರಹೇ ಅಂತ ಅಂತಿಮ ನಮನ ಸಲ್ಲಿಸಿದೆ. ಆದ್ರೆ ಕೆಲ ಕಿಡಿಗೇಡಿಗಳು ಮಂಜುನಾಥ್ ಪತ್ನಿಗೆ ಮಾನಸಿಕವಾಗಿ ಟಾರ್ಚರ್ ಕೊಡ್ತಿದ್ದಾರೆ. ಮಂಜುನಾಥ್ ಪತ್ನಿಗೆ ಬ್ಯಾಡ್ ಕಮೆಂಟ್. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಯನ್ನ ಧೈರ್ಯವಾಗಿ ಎದುರಿಸಿದ್ದೆ ಶಿವಮೊಗ್ಗದ ಮಂಜುನಾಥ್ ಪತ್ನಿ ಪಲ್ಲವಿ. ಭಯೋತ್ಪಾದಕರು ತಮ್ಮ ಗಂಡನನ್ನ ಹತ್ಯೆ ಮಾಡಿದ್ರು ಪಲ್ಲವಿ ಹೆದರಲಿಲ್ಲ. ಹೇ ಕುತ್ತೆ, ನನ್ನನ್ನು ನನ್ನ ಮಗನನ್ನು ಕೊಂದು ಹೋಗುವಂತ ಉಗ್ರರಿಗೆ ಆವಾಜ್ ಹಾಕಿದ್ರು. ಸ್ಥಿತಿಯವರು ಬ್ಯಾಡ್ ಕಮೆಂಟ್ಗಳ ಮೂಲಕ ಟಾರ್ಚರ್ ಕೊಡ್ತಿದ್ದಾರೆ. ಮಂಜುನಾಥ್ ಪತ್ನಿ ಪಲ್ಲವಿ ಮಾಧ್ಯಮಗಳ ಮೂಲಕ ಭಯೋತ್ಪಾದಕರ ಹೀನ ಕೃತ್ಯವನ್ನ ಇಡೀ ಜಗತ್ತಿಗೆ ತಿಳಿಸುತ್ತಿದ್ದಾರೆ. ಉಗ್ರರ ಹೀನ ಮನಸ್ಥಿತಿಯನ್ನ ಜನರ ಮುಂದಿಡ್ತಿದ್ದಾರೆ. ತನ್ನ ಗಂಡನ ಸಾವಿಗೆ ನ್ಯಾಯ ಕೇಳ್ತಿದ್ದಾರೆ. ಇದಕ್ಕೆ ಕೆಲ ವಿಕೃತ ಮನಸ್ಥಿತಿಯವರು ಪಲ್ಲವಿ ಸಂದರ್ಶನದ ವಿಡಿಯೋಗಳಿಗೆ ಬ್ಯಾಡ್ ಕಮೆಂಟ್ಗಳನ್ನ ಹಾಕ್ತಿದ್ದಾರೆ. ಕೊಳ್ಳಲ್ಲ.
ಅವ್ರ ಬಗ್ಗೆ ನನಗಿಲ್ಲ, ನನಗೆ ನನ್ನ ಫ್ಯಾಮಿಲಿಯವ್ರ ಸಪೋರ್ಟ್ ಇದೆ. ನಾನು ಏನು ನನ್ನ ಅಂತ ನನ್ನ ಫ್ಯಾಮಿಲಿಯವ್ರಿಗೆ ಗೊತ್ತಿದೆ. ಅದಕ್ಕೆ ಆ ಮೊಮೆಂಟಿಗೆ ದುಃಖ ಆಯ್ತು. ಬಟ್ ಆಮೇಲೆ ನನ್ನ ಫ್ಯಾಮಿಲಿಯವ್ರು ಎಲ್ಲರೂ ನನಗೆ ತುಂಬಾ ಸಪೋರ್ಟ್ ಮಾಡಿದ್ರು. ಈ ತರ ಕಮೆಂಟ್ಸ್ ಇನ್ ಬರ್ತಾ ಇರುತ್ತೆ.
ಈಗಲೂ ನನಗೆ ಬದುಕೋಕೆ ಇಷ್ಟ ಇಲ್ಲ.
ನನಗೆ ಹಿಂಗೆ ಜೀವಂತವಾಗಿ ಇರ್ಬೇಕು ಆ ಥರ ನನಗೇನು ಈಗಲೂ ನನಗೇನು ಇಷ್ಟ ಇಲ್ಲ. ಅಂದ್ರೆ ಮಗನಿಗೋಸ್ಕರ.
ಕೆಟ್ಟ ಮನಸ್ಥಿತಿಯ ಜನರು ಗಂಡನ ಸಾವಿಗೆ ನ್ಯಾಯ ಕೇಳುತ್ತಿರೋ ಪಲ್ಲವಿಗೆ ಮಾನಸಿಕ ಹಿಂಸೆ ನೀಡುತ್ತಿದ್ದಾರೆ. ಕೆಟ್ಟ ಕಮೆಂಟ್ಗಳನ್ನ ಹಾಕಿ ಟಾರ್ಚರ್ ಕೊಡ್ತಿದ್ದಾರೆ. ಇಂತಹ ವಿಕೃತ ಮನಸ್ಥಿತಿಯವರಿಗೆ ಅದ್ಯಾವಾಗ ಬುದ್ಧಿ ಬರುತ್ತೋ ಏನೋ.
Bhima Naik, Republic Kannada, Shivamogga.
ಒಂದು ಕಡೆ ಉಗ್ರರ ಗುಂಡೇಟಿಗೆ ಪತಿ ಬಲಿಯಾಗಿದ್ದಾರೆ. ಪತಿ ಸಾವಿಗೆ ಪತ್ನಿ ನ್ಯಾಯ ಕೇಳ್ತಿದ್ದಾರೆ. ಉಗ್ರರ ಸಂಹಾರಕ್ಕಾಗಿ ಆಗ್ರಹಿಸುತ್ತಿದ್ದಾರೆ. ಆದ್ರೆ ಕೆಲ ವಿಕೃತ ಮನಸ್ಥಿತಿಯರು ಆಕೆ ಕಣ್ಣೀರನ್ನು ಕೂಡ ಅಣಕಿಸುತ್ತಿದ್ದಾರೆ.
ಮಂಜುನಾಥ್ ಸಾವಿಗೆ ಇಡೀ ಕರುನಾಡು ಕಂಬನಿ ಮಿಡಿದಿದೆ. ಇಡೀ ಶಿವಮೊಗ್ಗ ಕಣ್ಣೀರಾಕಿದೆ. ಅಮರ್ ರಹೇ ಅಂತ ಅಂತಿಮ ನಮನ ಸಲ್ಲಿಸಿದೆ. ಆದ್ರೆ ಕೆಲ ಕಿಡಿಗೇಡಿಗಳು ಮಂಜುನಾಥ್ ಪತ್ನಿಗೆ ಮಾನಸಿಕವಾಗಿ ಟಾರ್ಚರ್ ಕೊಡ್ತಿದ್ದಾರೆ. ಮಂಜುನಾಥ್ ಪತ್ನಿಗೆ ಬ್ಯಾಡ್ ಕಮೆಂಟ್. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಯನ್ನ ಧೈರ್ಯವಾಗಿ ಎದುರಿಸಿದ್ದೆ ಶಿವಮೊಗ್ಗದ ಮಂಜುನಾಥ್ ಪತ್ನಿ ಪಲ್ಲವಿ. ಭಯೋತ್ಪಾದಕರು ತಮ್ಮ ಗಂಡನನ್ನ ಹತ್ಯೆ ಮಾಡಿದ್ರು ಪಲ್ಲವಿ ಹೆದರಲಿಲ್ಲ. ಹೇ ಕುತ್ತೆ, ನನ್ನನ್ನು ನನ್ನ ಮಗನನ್ನು ಕೊಂದು ಹೋಗುವಂತ ಉಗ್ರರಿಗೆ ಆವಾಜ್ ಹಾಕಿದ್ರು. ಸ್ಥಿತಿಯವರು ಬ್ಯಾಡ್ ಕಮೆಂಟ್ಗಳ ಮೂಲಕ ಟಾರ್ಚರ್ ಕೊಡ್ತಿದ್ದಾರೆ. ಮಂಜುನಾಥ್ ಪತ್ನಿ ಪಲ್ಲವಿ ಮಾಧ್ಯಮಗಳ ಮೂಲಕ ಭಯೋತ್ಪಾದಕರ ಹೀನ ಕೃತ್ಯವನ್ನ ಇಡೀ ಜಗತ್ತಿಗೆ ತಿಳಿಸುತ್ತಿದ್ದಾರೆ. ಉಗ್ರರ ಹೀನ ಮನಸ್ಥಿತಿಯನ್ನ ಜನರ ಮುಂದಿಡ್ತಿದ್ದಾರೆ. ತನ್ನ ಗಂಡನ ಸಾವಿಗೆ ನ್ಯಾಯ ಕೇಳ್ತಿದ್ದಾರೆ. ಇದಕ್ಕೆ ಕೆಲ ವಿಕೃತ ಮನಸ್ಥಿತಿಯವರು ಪಲ್ಲವಿ ಸಂದರ್ಶನದ ವಿಡಿಯೋಗಳಿಗೆ ಬ್ಯಾಡ್ ಕಮೆಂಟ್ಗಳನ್ನ ಹಾಕ್ತಿದ್ದಾರೆ. ಕೊಳ್ಳಲ್ಲ.
ಅವ್ರ ಬಗ್ಗೆ ನನಗಿಲ್ಲ, ನನಗೆ ನನ್ನ ಫ್ಯಾಮಿಲಿಯವ್ರ ಸಪೋರ್ಟ್ ಇದೆ. ನಾನು ಏನು ನನ್ನ ಅಂತ ನನ್ನ ಫ್ಯಾಮಿಲಿಯವ್ರಿಗೆ ಗೊತ್ತಿದೆ. ಅದಕ್ಕೆ ಆ ಮೊಮೆಂಟಿಗೆ ದುಃಖ ಆಯ್ತು. ಬಟ್ ಆಮೇಲೆ ನನ್ನ ಫ್ಯಾಮಿಲಿಯವ್ರು ಎಲ್ಲರೂ ನನಗೆ ತುಂಬಾ ಸಪೋರ್ಟ್ ಮಾಡಿದ್ರು. ಈ ತರ ಕಮೆಂಟ್ಸ್ ಇನ್ ಬರ್ತಾ ಇರುತ್ತೆ.
ಈಗಲೂ ನನಗೆ ಬದುಕೋಕೆ ಇಷ್ಟ ಇಲ್ಲ.
ನನಗೆ ಹಿಂಗೆ ಜೀವಂತವಾಗಿರ್ಬೇಕು ಆ ಥರ ನನಗೇನು ಈಗಲೂ ನನಗೇನು ಇಷ್ಟ ಇಲ್ಲ. ಅಂದ್ರೆ ಮಗನಿಗೋಸ್ಕರ.
ಕೆಟ್ಟ ಮನಸ್ಥಿತಿಯ ಜನರು ಗಂಡನ ಸಾವಿಗೆ ನ್ಯಾಯ ಕೇಳುತ್ತಿರೋ ಪಲ್ಲವಿಗೆ ಮಾನಸಿಕ ಹಿಂಸೆ ನೀಡುತ್ತಿದ್ದಾರೆ. ಕೆಟ್ಟ ಕಮೆಂಟ್ಗಳನ್ನ ಹಾಕಿ ಟಾರ್ಚರ್ ಕೊಡ್ತಿದ್ದಾರೆ. ಇಂತಹ ವಿಕೃತ ಮನಸ್ಥಿತಿಯವರಿಗೆ ಅದ್ಯಾವಾಗ ಬುದ್ಧಿ ಬರುತ್ತೋ ಏನೋ. ಭೀಮಾ ನಾಯ್ಕ್, Republic Kannada, ಶಿವಮೊಗ್ಗ.